ಸರಿ, ನಿನ್ನೆ ಭಾರತೀಯರು ಗೆದ್ರಲ್ಲಪ್ಪ ಮ್ಯಾಚು ಪಾಕಿಸ್ತಾನದ ಮೇಲೆ.
ನಂದ ಸರ್, ನೀವ್ ಇಳಿದ್ರೆ ಲೋ ಕ್ಲಾಸು, ನಾನು ಹುಟ್ಟಿದ್ದೆ ಲೋ ಕ್ಲಾಸು. ಬೇಡ ಸರ್.
ಸರಿ, ಆಮೇಲೆ ಆ ಕಡೆ ಪಾಕಿಸ್ತಾನದ ಅಭಿಮಾನಿ ಒಬ್ಬ ಮಾತ್ರ ಸೋತ್ ಕೋಪಕ್ಕೆ TV ಎಲ್ಲ ಹೊಡೆದಾಕ್ಬಿಟ್ಟಿದ್ದಾನೆ.
ಯಾಕಡೆ ಇನ್ನೂ ನಿಂತಿದ್ಯಾ? ಕುಡಿಕೆ ಸರಿ ಇಲ್ವಾ? ಎಲ್ಲಿ ಕೊಡಿಲಿ? ಐ, ಇದು ನನಗೆ ಸರಿಯಾಗಿದೆ.
ನಿನ್ಗೆ ಕಂಡ ಹಾಕಿದ್ದು ಏನ್ ನನ್ಗೆ ಅಂತ ತಿಳ್ಕೊಂಡ?
ಅದು ವೈರಲ್ ಆಗ್ಬಿಟ್ಟಿದೆ ಎರಡೂ ವಿಡಿಯೋ. TV ಹೊಡೆದಾಕದೆ ಕರೆಕ್ಟಪ್ಪ. ಹಾಂ, ಯಾರ TV ಅದು? ನಿಂದೋ ಅಥವಾ ಮಗ ಅಪ್ಪ ತಂದಿದ್ದಿದ್ದು ಮಗ ಹೊಡೆದಾಕದ್ನೋ? ಯಾರ TV? ಸುಮ್ಮನೆ ಲಾಸ್ ಮಾಡ್ಕೊಂಡಿಲ್ಲಯ್ಯ, ಅನ್ಯಾಯ ಮಾಡಿ.
ಅಲ್ಲಿ ಮೊದಲೇ ಬೆಲೆ ಏರಿಕೆ ಜಾಸ್ತಿ ಆಗಿದೆ.
ಹಾಂ,
ಅಲ್ಲಿ ಮೊದಲೇ ಬೆಲೆ ಏರಿಕೆ ಜಾಸ್ತಿ.
ಆಯಿತು. ಇಷ್ಟು ಕೋಪನ ನಿಮ್ಮ ದೇಶ ಆಳ್ತಿರೋ ಕಟ್ಟಡಗಳ ಮೇಲೆ ತೋರಿಸಿದ್ರೆ ದೇಶನಾರು ಉದ್ಧಾರ ಆಗ್ತಿತ್ತು.
ನಮಸ್ಕಾರ. ಇಷ್ಟತನಕ ನೋಡಿದವ್ರಿಗೆ ಜಿಂಗ ಲಕ ಲಕ ಲಕ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.